ಕಿರ್ಶಾಳ್ ಅಂತೇಳಿ ಈಗ ನಮ್ಮ ದೇಶಕ್ಕೆ ಅಪರಾಧ ವಿಭಾಗಕ್ಕೆ ಅವ್ರು ಬಂದಿದ್ದಾರೆ. ಈಗ ಒಂದ್ ಸ್ವಲ್ಪ ಅವರು ಜಾಸ್ತಿ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾರ. ಅವ್ರು ಬಂದಾರಂತ ನಾನು ಬಿಡಲ್ಲ, ನಾನಂತೂ ಹಂಗೆ ಇರೋದು ಇರೋದು ನಿಮ್ಗೆ ಗೊತ್ತಿದ್ದ ವಿಷಯ ಐತಿ. ಈಗ ಜಾತ್ರೆ ವಿಷಯವಾಗಿ ಮಾತಾಡಿದ್ರಿ, ಅದ್ರ ಬಗ್ಗೆ ನಾನು ಒಂದ್ ಸ್ವಲ್ಪ ಹೇಳಕ್ ಇಷ್ಟಪಡ್ತೀನಿ. ಪಿಪಿ ಹೇಳಿದ್ರಿ, ಪಿಪಿ ಹೋಗ್ತಾರ ಬಹು ಅಂತ ಹೇಳಿ. ಲಾಸ್ಟ್ ಟೈಮ್ ಯಾರಾದ್ರೂ ಅಬ್ಸರ್ವ್ ಮಾಡಿದ್ರೆ? ಕಡಿಮೆ ಇಲ್ಲ, ಕಡಿಮೆ ಅನ್ನುವಂಥದ್ದಿಲ್ಲ, ಪೂರ್ತಿನೇ ಬಂದ್ ಮಾಡಿಸಿದ್ದೆ ನಾನು. ಯಾಕಂತಂದ್ರ ಅವು ಅಷ್ಟು ತಂದು ನಮ್ಮ ಜೈಲಾಗ ಇಟ್ಟೇವಿ. ಅದನ್ನ ನಿಮ್ಗೆ ನಾನು ಅಷ್ಟೇ ಹೇಳಿದ್ದಿಲ್ಲ. ಯಾಕಂದ್ರೆ ಅದೇ 8 ದಿವಸ ಆಗಿತ್ತು ನಾನು ಬಂದು, 8 ದಿವಸ ಆಗಿತ್ತು ಬಂದು. ಅದನ್ನ ಯಾರೋ ಒಬ್ರು ಹಂಗೆ ಈ ಮೀಟಿಂಗ್ದಾಗ ಹೇಳಿದ್ದಿಲ್ಲ, ಹಂಗೆ ದಾರ್ಯಾಗ ಹೋಗುವಾಗ ಅಂದಿದ್ರು ನಮ್ಗೆ, ಮೇಡಮ್ ಇದ್ರ ಕಿರಿಕಿರಿ ಆಗುತ್ತೆ ನಮ್ಗೆ ಅಂತಂದು.
ತಡಿ.
ನಮ್ಮ ಹುಡುಗರು ಕರ್ಕೊಂಡು ಅಷ್ಟು ಏನಿರ್ತಾರಲ್ಲ ಪಿಪಿಗಳು ಎಲ್ಲ ನಮ್ಮ ಜೀಪ್ನಾಗ ಹಾಕೊಂಡು ತಂದು ಇಲ್ಲೇ ಇಟ್ಟಿದ್ದೆ ನಾನು. ಮುಂದೆ ನಮ್ಮ ಜಾತ್ರೆ ಗೀತ್ರೆ ಎಲ್ಲ ಮುಗಿದ್ಮೇಲೆ ನೀವು ಹೋಗ್ತಿರಲ್ಲ, ಅವ್ರು ತಗೊಂಡು ಹೋಗ್ರಿ ಅಂತ ಹೇಳಿದ್ವಿ. ಆಯ್ತು ಅಂದಿದ್ರು, ಅಷ್ಟು ತಗೊಂಡು ಹೋಗಿದ್ವಿ. ಒಂದು ಟ್ರಾಫಿಕ್ ಬಗ್ಗೆ ಹೇಳಿದ್ರಿ. ಟ್ರಾಫಿಕ್ ಬಗ್ಗೆ ನಾ ಎಲ್ಲಿ ಬಂದ್ ಮಾಡಿರ್ತೀನಿ ಅಂದ್ರೆ ಮಟನ್ ಮಾರ್ಕೆಟ್ ಐತಲ್ರಿ, ಅಲ್ಲೇ ಬಂದ್ ಮಾಡ್ಸೇನಿ ನಾನು ಈ ವರ್ಷ ಮೊನ್ನೆ ಸರಿ. ಅದನ್ನಂದ್ರು, ಏ ಯಮ್ಮ ಹೊಸದಾಗಿ ಬಂದು ಭಾರಿ ದಿಮಾಕ್ ಮಾಡವತ್ತ, ಅದನ್ನು ಮಾತಾಡಿದ್ರು. ಒಳಗ್ ಕಲ್ಸೋಲ್ಲ ನಮ್ಗೆ ಅಂತ ಹೇಳಿ. ಹೌದಪ್ಪ, ನಾ ದಿಮಾಕ್ ಮಾಡಕ ಬಂದೇನಿಲ್ಲ ಅಂತಂದೆ. ಯಾಕಂದ್ರೆ ಇಲ್ಲಿ ಇದು ಐತಲ್ಲ ನಮ್ದೊಂದು ಇದು ಎ ಸಿ ಸ್ಕೂಲಿನ ಒಂದು ಗುಡಾನಿ ಇದು ಐತಲ್ಲ ಅದು.
ಸಮುದಾಯ ಭವನ.
ಸಮುದಾಯ.
ಇಲ್ಲಿ ಶ್ರೀರಾಮ ನಗರವನ.
ಹಾ, ನಗರವನ ಐತಿ ನೋಡ್ರಿ ಒಂದು.
ಭವನ, ಅಲ್ಲಿ ಭವನ.
ಆ ನಗರವನದಾಗ ವೆಹಿಕಲ್ಸ್ ಎಲ್ಲ ಪಾರ್ಕಿಂಗ್ ಮಾಡ್ಸಿದ್ವಿ. ಮುಂದೆ ಏನ್ ಮಾಡಿದ್ವಿ, ಒಂದ್ ಸ್ವಲ್ಪ ಈ ಕಡೆ ಬರೋ ಐಲಿ ಫ್ಯಾಕ್ಟ್ರಿ ಹೊರಗಡೆ ಇದಲ್ರಿ, ಅಲ್ಲಿ ಕಳ್ಸಿದೀವಿ ಒಂದಿಷ್ಟು. ಈ ಸಲ ಏನ್ ಮಾಡ್ಬಿಡ್ತೀನಿ, ಇಲ್ಲೇ ಬಂದ್ ಮಾಡಿಸ್ಬಿಡ್ತೀನಿ. ಈಗೇನ್ ಮಟನ್ ಮಾರ್ಕೆಟ್ ಐತಲ್ಲ, ಅಲ್ಲೇ ಬಂದ್ ಮಾಡಿಸಿ ಈ ಕಡೆನ ಅಷ್ಟು ಗಾಡಿ ಹೋಗೋದು, ಯಾವ್ದು ಗಾಡಿ ಬಿಡಂಗಿಲ್ಲ ಒಳಗಡೆ. ಅದನ್ನ ನೀವ್ ಹೇಳಿದ್ರಿ ಯಾವ ಗಾಡಿ ಬಿಡುವ, ಅದು ಬಿಟ್ಟೇ ಇಲ್ಲ ನಾವು ಲಾಸ್ಟ್ ಟೈಮ್ದಾಗ.
MLA ಗಾಡಿ ಅಂತ.
ಮಾಡ್ತಾರ ಅವ್ರು, ಊರು ತುಂಬಾ ಮಾಡ್ತಾರ ಪಾದಯಾತ್ರೆ ಮಾಡಕ್ ಅವ್ರ ಬಗ್ಗೆ ಹೇಳ್ಬೇಡ್ರಿ.
ಅವ್ರವ್ರು ಹೆಂಗ್ ಮ್ಯಾನ್ ಅದಾರ ಇಲ್ಲಿ ಮಾಡ್ತಾರೆ, ಭಕ್ತಾದಿಗಳು ಅದಾರು.
ಈಗ ಇನ್ನೊಂದು ವಿಷಯ ಏನಂತಂದ್ರೆ, ಏ ನಾ ಹೋಗ್ತೇನ್ರಿ, ನಾ ಹಂಗ್ ಮಾಡ್ತೇನ್ರಿ, ನಾನು ಅವ್ರಿಗೆ ಫೋನ್ ಹಚ್ತೀನಿ ಅಂದ್ರಿ ಇವ್ರು. ಅದನ್ನ 100% ಆಗುತ್ತೆ. ಫೋನ್ ಹಚ್ಚುದು ನೋಡ್ರಿ, ಬಿಡವಲ್ಲ ಭಾಳ ಕಲ್ತಾರ್ರಿ ಹಂಗ ಹಿಂಗ ಅಂತೇಳಿ ಇದನ್ನೆಲ್ಲ ಮಾತಾಡ್ತೀರಿ. ನಾ ಕಲಿಯೋದಲ್ಲ, ಅಲ್ಲಿ ಅಲ್ಲಿ ಆಗುವಂತ ಅನಾಹುತಗಳು ಏನೇನ್ ಆಗ್ತಾವ ಅಂತ ಅದು ನನಗೆ ಗೊತ್ತಿರ್ತೈತಿ. ಅದಕ್ಕೋಸ್ಕರ ನಾವು ಅದನ್ನು ಮಾಡ್ತೀವಿ. ಹಗ್ಗ ಇಲ್ಲ ಅಂತಂದ್ರು ಹಗ್ಗ ತಂದಿರ್ತೀವಿ ನಾವು. ಹಗ್ಗ ಹಾಕಿ ಸುತ್ತರ್ದ ಹಾಕಿ ಯಾವುದು ಹೋದ್ ಸರಿ ಅಹಿತಕರ ಘಟನೆ ಆಗ್ದಂಗ ನಾವು ನೋಡ್ಕೊಂಡಿದ್ದೀವಿ. ಮುಂದೆ ಇನ್ನೊಂದು ವಿಷಯ, ಬಂಗಾರ ಎಲ್ಲ ಹಾಕೊಂಡ್ ಬರ್ತಾರ ಅಂತಂದ್ರು. ದಯವಿಟ್ಟು ಅದು ಸ್ವಲ್ಪ ಅವಾಯ್ಡ್ ಮಾಡೋದು.
ಅವಾಯ್ಡ್ ಮಾಡ್ಬಿಡ್ರಿ ಹಾಕೊಳ್ಳೋದು. ಯಾಕಂದ್ರ ಒಬ್ಬರಿಂದ ಒಬ್ರು ಪೊಲೀಸರು ನಿಲ್ಲಕ್ಕಾಗಲ್ಲ ನಮ್ಗೆ. ಈ ಕಳ್ತನ ಆಗ್ತಾವ ಅಂತ ತಕ್ಷಣ ನಾವು ಒಂದ್ ಕಡೆ ನಿಂದ್ರಂಗಿಲ್ಲ, ನಾವು ಅಲ್ಲಿಂದ ಇಲ್ಲಿ ತನಕ ಇರ್ತೀವಿ. ಬಟ್ ಅದು ಕ್ರೌಡ್ ಭಾಳ ಇರ್ತೈತಿ, ಅದ್ರಾಗ ಲಕ್ಷಾನುಗಟ್ಟಲೆ ಜನ ಬರ್ತಾರ. ನಮ್ಗೆ ಅದನ್ನ ಹೆಂಗ್ ತಗೋತಾರ ಅಂತ ಗೊತ್ತಾಗಂಗಿಲ್ಲ. ಕೈಯಾಗ ಬರೀ ಮೊನ್ನೆ ಇದ್ರಾಗ ಯಾವ್ದು ಮುದ್ದೇಬಿಹಾಳ ಜಾತ್ರೆ ಒಳಗೆ ಒಂದು 500 ಸೇರಿತ್ರಿ, ಕೈಯಾಗ ಪಾಟ್ಲಿ ದೋಸ್ಕೊಂಡ್ ಸುಮಾರು ಪಾಟ್ಲಿ ಚೆಕ್ ಮಾಡ್ಕೊಳ್ತಾರ. ಕೈಯಂದ್ರಿ ಕೈಯಂದ್ ಕೈಯಂದ್ ಏನ ಬಾಳ ಇದು ಕಳ್ಳಂಗಾದ್ರೆ ಹಿಂದ ಎಲ್ಲಾರು ಮಾಡ್ತಾರ.
ಅವ್ರು ತಪ್ಪಿಸ್ತಾರ ಅದನ್ನ, ಹೌದು.
ಕೈಯಂದು ತಗೊಂಡೋಗಿ ಅಂದ್ರೆ ಯಜಮಾನ ಬಾಜುಕದಾರ.
ಇಲ್ಲೇ NH ಅಲ್ರಿ, ಇಲ್ಲೇ ಮಾಡ್ರಿ ಮೇಡಮ್, NH ಮಾಡ್ರಲ್ಲ ಮಲ್ಲನಗೌಡ ಸರ್ ಮಾಸ್ತರ.
ಮಾನ್ಯ ಮಾಸ್ತರ್ ಮಾಡ್ರಿ.
ಇಲ್ಲ, ಅದನ್ನ ಹೇಳಿ ಬಿಚ್ಚಿಸ್ಕೊಂಡಾರ ಅವ್ರು.
ಅದಾರ ಬಿಚ್ಕೊಂಡ್ರು ಒಳ್ಳೆ ಅವ್ರ ಆ ಮೊಮೆಂಟೇ ಬಂದಿಲ್ರಿ.
ಕೊಡ್ರಿ ಅಂತೇಳಿ. ಅದು ಅಷ್ಟು ನಾವು ನಾಯಕ್ ನೋಡ್ರಿ, ಅಷ್ಟು ಅಮಾಯಕರಾಗಕ್ ಹೋಗ್ಬಾರ್ದು ನಾವು.
ಅದು ವರ್ಷ ಅಲ್ಲೇ ಮಾಡ್ತೀವಿ ನಾವು.
ಕೆಳಗಾದ್ರೆ ನಮ್ ಕಂಟ್ರೋಲ್ ಆಗಲ್ರಿ ಅವತ್ತ.
ಅವತ್ತು ಜನ ಆಗದ.
ಅದಕ್ ನಾವೇನ್ ಮಾಡ್ತೀವಿ, ಮಳಿಗೆ ಮೇಲೆ ಹಾಕ್ತಿವಿ, ಅಲ್ಲಿ ಯಾರಿಗೂ ಬರ್ಲಾರ್ದಂಗ್ ಶಟರ್ ಹಾಕೊಂಡು ನಾವು.
ನೀವು ಆದಷ್ಟು ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡ್ರಲ್ಲ, ಸ್ವಲ್ಪ ಟೈಮಿಂಗ್ ಒಂದ್ ಸ್ವಲ್ಪ ಕಡಿಮೆ ಮಾಡ್ಕೊರಿ. ಯಾಕಂತಂದ್ರ ನಮ್ಗೆಲ್ಲ ರಾತ್ರಿ ಲೇಟ್ ಆದ ತಕ್ಷಣ ಬೆಳ್ತನ ನಾವು ಕುರ್ಬಾನ್ ಮತ್ತೆ ಮುಂಜಾನೆ ಮತ್ತೆ ನಾವು ನಿಂದಿರ್ಬೇಕಾಗತ್ತೆ. ನನಗೆ ತೇರಿಗೆ ಅಷ್ಟೇ ನಮ್ಮ ಸರ್ಕಲ್ನಿಂದ ಕೊಡ್ಬೋದು. ಅಷ್ಟು ಜನರೊಳಗೆ ನನಗೆ ಇಷ್ಟು ಮಂದಿಗೆ ನಾನು ಇದನ್ನಕ್ಕಾಗಲ್ಲ. ಇನ್ನೊಂದು ಹೇಳಿದ್ರು ನಮ್ಮ ಬ್ರದರ್ ಯಾರು, ಸಂಧಿ ಸಂಧಿಗೆ ಹಾಕ್ರಿ ನೀವು ಅಂತಂದು. ಸಂಧಿ ಒಂದೊಂದು ಸಂಧಿ ಅಂತ ನಮ್ಮಲ್ಲಿ ಇಳಕಲ್ಲಾಗ ಸಾಕಷ್ಟು ಸಂಧಿ ಆಗ್ಬಿಟ್ಟಾವ.
ಇಲ್ಲಿ ಆ ಪಾರ್ಕ್ ಹೋಗ್ತಿರ್ತಲ್ರಿ ಆ ಟೈಮ್ಗೆ ಆ ಸಂಜೆ ಆಗಿದ್ರೆ ಸರ್.
ಸಾಕು, ನಾವು ಜೊತೆಗೆ ಇರ್ತೀವಿ. ನೀವು ಇನ್ನೊಂದು ವಿಷಯ, ಮದ್ಯಪಾನ ಮಾಡಿ ಅಡ್ಡಪಲ್ಲಕ್ಕೆ ಬಂದು ಡಿಸ್ಟರ್ಬೆನ್ಸ್ ಮಾಡ್ತಾರ ಅಂತೇಳಿ. ನಾನ್ ಮಾಡಿದ್ದು ಮಹಾಂತಪ್ಪಜ್ಜಂದ ಸೇವಾ 24ನೇ ವರ್ಷ. ಇದು 24ನೇ ವರ್ಷ, 24 ವರ್ಷ ಮುಗಿದು 25ನೇ ವರ್ಷದ್ದು ಈಗ ನಾವು ಮಾಡಕತ್ತಿದ್ದು. 4 ವರ್ಷ ಗ್ಯಾಪ್ ಅಂತಂದ್ರ ನಾನು ಬಾಗಲಕೋಟೆ ರೂರಲ್ಗೆ ಹೋಗಿದ್ದೆ. ನಾನು ಬಾಗಲಕೋಟೆ ರೂರಲ್ಗೆ ಹೋಗಿದ್ದೆ ನಾನು.
ಪೊಲೀಸ್.
ಹಿಂಗಾಗಿ ನನಗೆ ಒಂದು ವರ್ಷ ಡೆಲಿವರಿ ಆಗಿತ್ತು. ಅದೇ ಸಂದರ್ಭದಲ್ಲಿ ನನಗೆ ಅಜ್ಜಾರ್ದು ಸೇವೆ ಮಾಡಕ್ ಅವಕಾಶ ಸಿಗ್ಲಿಲ್ಲ. 30 ವರ್ಷದೊಳಗೆ ನಾನು 25ನೇ ವರ್ಷ ಸೇವೆ ಈಗ ಮಾಡಕತ್ತಿದ್ದು.
Silver jubilee.
ಆಮೇಲೆ ಇಬ್ಬರೇ ಇದ್ದೀವಿ ಒಂದ್ಸರಿ WPC ನಾವು ಇಬ್ಬರೇ ಮಾಡ್ಕೊಂಡಿವಿ ಅಲ್ಲಿ, ಇಬ್ಬರೇ ಮಾಡ್ಕೊಂಡಿವಿ.
ಹೌದಲ್ರಿ?
ನಾವೇ ಇಬ್ಬರೇ ನಿಂತ್ಕೊಂಡನ ಯಾವ ಗಡಸು ಬರ್ಲಾರ್ದಂಗ ನೋಡ್ಕೋತೀವಿ. ಈಗಾದ್ರೂ ನಾವು 30 ಜನ WPC ಕೇಳಿದೀವಿ. ನಾವು ನಮ್ಮ ಸ್ಟೇಷನ್ದಾಗ ಇದ್ದವರು, ಹೊರಗಡೆ ಇದ್ದವ್ರು, ಈಗ ನಮ್ಮ ಸರ್ಕಲ್ದಾಗ ಬಿಟ್ಟು ಹೊರಗಡೆಯಿಂದ ಕೇಳಿದೀವಿ. ಅದೇ ಯಾವುದೇ ತರನು ನಾವು ಅಹಿತಕರ ಘಟನೆ ಆಗದಂಗೆ ನಾವು ಇನ್ನೂವರೆಗೆ ನೋಡ್ಕೊಂಡಿದ್ದೀವಿ. ಯಾರು ಲೇಡೀಸ್ಗೂ ಏನೂ ತೊಂದರೆ ಆಗಿಲ್ಲ. ಲಾಸ್ಟ್ ಟೈಮ್ನಾದ್ರೂ ಅಷ್ಟೇ, ಲಾಸ್ಟ್ ಟೈಮ್ ಯಾರಿಗೂ ಎಲ್ಲ ಆಜು ಬಾಜು ಬರಕ್ಕೆ ಕೊಡಂಗಿಲ್ಲ ನಾವು. ಅವ್ರವ್ರ ಪೇರೆಂಟ್ಸ್ ಅದಾರ ಅಂತಂದ್ರೂ ಬರ್ಬೇಡ್ರಪ್ಪ ನಡ್ರಿ ನೀವು, ನಿಮ್ಮ ಮನ್ಯಾಗ ನಿಮ್ಮ ಹೆಣ್ಮಕ್ಳಿಗೆ ನೀವು ನೋಡ್ರಂಗಿಲ್ಲ ನಡ್ರಿ ನೀವು, ಈಗ ಈ ಸದ್ಯಕ್ಕೆ ಮಟ್ಟಿಗೆ ನೀವು ಬರ್ಬೇಡ್ರಿ ಅಂತ ಅವ್ರಿಗೂ ಸಮ ನಾವು ಅವಾಯ್ಡ್ ಮಾಡಿದ್ದೀವಿ. ಈಗಾದ್ರೂ ಕೂಡ ನಾವು ಅದೇ ಮಾಡ್ತೀವಿ, ಶಿಫ್ಟ್ ವೈಸ್ ಡ್ಯೂಟಿ ಹಾಕ್ತೀನಿ. ಮುಂದೆ ನಿಮ್ಗೆ ಯಾವುದೇ ಅಹಿತಕರ ಘಟನೆಗಳು ಯಾರೇ ಹೆಣ್ಮಕ್ಳಿಗೆ ಚುಡಾಯಿಸಿದಾಗಲಿ ಅದಾಗ್ಲಾರ್ದು ಅನ್ಕೋತೀವಿ. ಆಮೇಲೆ ನಾವು ಎಕ್ಸೈಸ್ದವ್ರಿಗೆಲ್ಲ DC madam ಅವ್ರಿಗೆ ಲೆಟರ್ ಕೊಟ್ಟು ಅದನ್ನ ಬಂದ್ ಮಾಡ್ಸಕ್ಕೆ ಹೇಳ್ತೀವಿ. ಮುಂದೆ ಎಲ್ಲಾದ್ರೂ ನನಗೆ ಲಾಸ್ಟ್ ಟೈಮ್ ನಾನು ಇದೇ ಜಾತ್ರೆ ಸಂದರ್ಭದಲ್ಲಿ ಒಮ್ಮಕ್ಳನ್ನ 6 ರೇಡ್ ಮಾಡಿದ ನಾವು.
6 ಎಕ್ಸೈಸ್ ರೇಡ್ ಮಾಡಿದ್ದೇನೆ. ಅವು ಹೊರಗಡೆ ಇದ್ದಿದ್ದು ಮಾಡಿ ಕೇಸ್ ಮಾಡಿದ್ದೇನೆ. ಆ ಟೈಮ್ದಾಗ ನಾನು ಮಾಹಿತಿ ಬಂದಿದ್ದು ಬಂದಿದ್ದು ಬಿಡಲೇ ಇಲ್ಲ. ನಾನು ರೇಡ್ ಮಾಡಿ ಬಂದ್ ಮಾಡಿಸಿದ್ದೀನಿ. ಈಗೂ ಕೂಡ ನಾನು ಹೊರಗಡೆ ಎಲ್ಲಿದ್ರು ಕೂಡ ನಾನು ಬಿಡಲ್ಲ, ನಾನು ಮಾಡೋ ಮಾಡ್ತೀನಿ. ನನ್ನ ಕೆಲಸ ಏನೈತಿ ನಾನು ಒಟ್ಟ ಬಿಡಂಗಿಲ್ಲ. ನಾನು ನಿಮ್ಗೆ ಯಾವುದೇ ತೊಂದರೆ ಆಗಲಾರ್ದಂಗೆ ಮಾತಪ್ಪ ಆಶೀರ್ವಾದ, ಮಾಂತಪ್ಪ ರಜ್ಜ ಮುರ್ತುಜ್ ಖಾದ್ರಿ ಆಶೀರ್ವಾದ ನನ್ನ ಮೇಲೆ ಇದೆ. ಯಾರಿಗೂ ಇರ್ಲಿಕ್ಕಿಲ್ಲ ನನ್ಗೆ ಅನ್ಸಿದ ಮಟ್ಟಿಗೆ. ಇಷ್ಟೊಂದು ನನ್ನ ಮೇಲೆ ಇದ್ದಂಥ ಆಶೀರ್ವಾದ ಯಾರಿಗೂ ಇಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆ ಅನ್ಕೋತೀನಿ ಅಂತಂದ್ರೆ, ನಾನು ನೋಡಿ ಏನ್ ಹೇಳ್ತಾರೆ ನೋಡ ಅನ್ಬೋದು ನೀವು, ನಾನಿಲ್ಲ. ಯಾಕಂದ್ರೆ ನನ್ನ ಭಕ್ತಿ ಅದು. ನಾನು ಅಜ್ಜಂದು ಮುರ್ತುಜ್ ಖಾದ್ರಿ ಅಜ್ಜಂದು, ಆಮೇಲೆ ಮಾಂತಪ್ಪ ಅಜ್ಜಂದು ನಮ್ಗೆ ಆಶೀರ್ವಾದ ಸದಾ ಐತಿ. ಯಾಕಂದ್ರೆ ಇಳಕಲ್ ಪೊಲೀಸ್ ಸ್ಟೇಷನ್ನಲ್ಲಿ ನಂದು ಫಸ್ಟ್ ಪೋಸ್ಟಿಂಗ್ ಇಳಕಲ್ ಪೊಲೀಸ್ ಸ್ಟೇಷನ್, ಮುಂದೆ ನಂದು ಪ್ರಮೋಷನ್ ಆಗಿದ್ದು ಹವಾಲ್ದಾರ್ Ilkal police station, next ASI promotion ಆಗಿದ್ದು ಇಳಕಲ್ ಪೊಲೀಸ್ ಸ್ಟೇಷನ್, ನೆಕ್ಸ್ಟ್ ನಾನು PSI ASI Hungund ಹೋದೆ, PSI promotion ಆಗಿದ್ದು ಹುನಗುಂದದಾಗ, ನಂದು ಎಜುಕೇಷನ್ ಆಗಿದ್ದು VM ಹೈಸ್ಕೂಲ್ದಾಗ, ವಿಜಯ ಮಹಾಂತೇಶ್ ಹೈಸ್ಕೂಲ್ದಾಗ. ಮುಂದೆ PSI ಆಗಿ ನಾನು ಅಲ್ಲಿ ಕ್ರೈಮ್ ಇದ್ದೆ, ನಾನು ಎಲ್ಲೊಂದು ವಂಚಿತರಾಗಿದ್ದೆ. ಏನೋ ಒಬ್ರು ನಮ್ಮ ತಾಯಿದ್ದು ಫಸ್ಟ್ ದೇವರು, ಆಮೇಲೆ ನಮ್ಮ ಮಾಂತಪ್ಪಜ್ಜ ಮುರ್ತುಜ್ ಖಾದ್ರಿ ಆಶೀರ್ವಾದ ದೇವ್ರಿಂದ ಇನ್ನೊಬ್ರು ದೇವರು ನನ್ನ ಪಾಲಿಗೆ ಬಂದರು. ನನಗೆ ಎಲ್ಲೆಂಡು ಕೊಟ್ಟು ನಾನು ಒಂದು ದಿವಸ ಆದ್ರೆ ಮಾಡ್ಬೇಕು. ನಾನು ಇಳಕಲ್ದಾಗ ನಾನು ಎಲ್ಲೆಂಡು ಅಂತಿದ್ದೆ. ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಟ್ಟು ನಾನು ಒಂದು ದಿವಸ ಆದ್ರೆ ಎಲ್ಲೆಂಡು ಮಾಡಲೇಬೇಕು ನಾನು ಇಳಕಲ್ ಪೊಲೀಸ್ ಸ್ಟೇಷನ್ ಅಂತಿದ್ದೆ. ಬಟ್ ಎಲ್ಲರ ಆಶೀರ್ವಾದದಿಂದ ನನಗೊಬ್ರು ದೇವ್ರು ಇಲ್ಲಿ ತೊಗೊಂಬಂದ್ಬಿಟ್ರು. ನಾನಿಲ್ಲಿ ಮಾಂತಪ್ಪಜ್ಜನ ಮುರ್ತುಜ್ ಖಾದ್ರಿ ಆಶೀರ್ವಾದದಿಂದ ಎಲ್ಲೆಂಡು ತಗೊಂಡು ನನಗೆ ಇಳಕಲ್ ನಮ್ದು ತವ್ರ ಮನೆ ಇದು. ಎಲ್ಲರೂ ಕೂಡಿಸಿ ನಾನು ಇಳಕಲ್ ಜನಕ್ಕೆ ನನಗೆ ಸೇವೆ ಮಾಡಕ್ಕೆ ನನಗೆ ಅವಕಾಶ ಸಿಕ್ಕೈತಿ. ನಾನು ಮಾಂತಪ್ಪ ಅಜ್ಜರಿಗೆ ಯಾವತ್ತೂ ನಾನು ಮರೆಯೋಕ್ಕಾಗಲ್ಲ. ಅಜ್ಜರಿಗೆ ಇಬ್ಬರು ಅವರು ಒಂದು ಫ್ರೆಂಡ್ಸರು, ದೋಸ್ತರು, ಯಾವುದೇ ಈ ಊರಿಗೂ ತೊಂದರೆ ಆಗಲಾರ್ದಂತಹ ನೋಡ್ಕೊಳ್ಳುವಂಥ ದೇವರುಗಳು ಅವರಿಬ್ಬರು. ಅವ್ರು ಎರಡು ಒಂದು ಕಣ್ಣು ಅವರಿದ್ರೆ ಒಂದು ಕಣ್ಣು ಇವ್ರು ಇದ್ದಾರೆ ಇಬ್ರು. ಆ ರೀತಿ ನಮ್ಗೆ ಒಂದು ಕಣ್ಣು ಮಾಂತಪ್ಪಜ್ಜ, ಒಂದು ಕಣ್ಣು ಮುರ್ತುಜ್ ಖಾದ್ರಿ. ಈ ರೀತಿ ಬಿಟ್ಟು ಅಂದಾಗ ಸದಾ ನಮ್ಗೆ ಆಶೀರ್ವಾದ ಐತಿ. ಯಾವತ್ತೂ ನಮ್ಗೆ ಅಜ್ಜನ ಆಶೀರ್ವಾದ ನಮ್ಗೆ ಕೈ ಬಿಟ್ಟಿಲ್ಲ. ಈ ಸಲ ಆದ್ರೂ ನಾನು ಮಾಡ್ಬೇಕಂತಿದ್ದೆ. ಕರೆಕ್ಟ್ ನಾನು ಆರ್ಡರ್ ಆಗಿದ್ದು ನಂದು ಮಾಂತಪ್ಪ ಅಜ್ಜನ ಶ್ರಾವಣದಲ್ಲೇ ಜಾತ್ರೆ ಟೈಮ್ದಾಗ ಫಸ್ಟ್ ಬಂದು ನಾನು ಜಾತ್ರೆನೇ ಮಾಡಿದ್ದೀನಿ. ಈಗ ಒಂದು ವರ್ಷ ತನಕ, ಒಂದು ವರ್ಷ ಆಯ್ತು ಈಗ. ಈಗ ಮತ್ತೆ ಈ ವರ್ಷ ನಾನು ಜಾತ್ರೆಯನ್ನು ಯಾವುದೇ ಅಹಿತಕರ ಘಟನೆ ಆಗದಂಗೆ ನಾನು ಎಲ್ಲರಿಗೂ ನಾನು ನಡೆಸ್ಕೊಡ್ತೀನಿ ಅಂತೇಳಿ ನಿಮ್ಗೆ ಈ ಸಂದರ್ಭದಲ್ಲಿ ಹೇಳ್ ನಿಮ್ಮ ಮಾತನ್ನು ಕೂಡ ಕೊಡ್ತೀನಿ ನಾನು. ನೀವು ಕೂಡ ನನಗೆ ಅದೇ ಥರ ಸಹಕಾರ ಕೊಡ್ಬೇಕು ಎಲ್ಲರೂ. ಅಣ್ಣ ಪಾಟ್ಲಣ್ಣ ಅಂತ ಹೇಳ್ಬಿಟ್ಟಿದ್ದಾರೆ, ನಾವೆಲ್ಲ ಎನಿ ಟೈಮ್ ನಿಮ್ಗೆ ನಾವು ಸಹಕಾರ ಸಾಥ್ ಕೊಡ್ತೀವಿ ಅಂತೇಳಿ. ಅದಕ್ಕೋಸ್ಕರ ತಾವು ದಯವಿಟ್ಟು ನನಗೆ ಎಲ್ಲರೂ ಸ್ವಯಂರಾಗಿ, ಸ್ವಯಂ ಸೇವಕರಾಗಿ ಆ ಸಂದರ್ಭದಲ್ಲಿ ಕೆಲಸ ಮಾಡಿರಿ. ನನಗೆ ನಿಮ್ಮ ತಂಗಿ, ನಿಮ್ಮ ಮಗಳು ನಾನು, ನನಗೂ ಕೂಡ ನೀವು ಸಾಥ್ ಕೊಡ್ತೀರಿ ಅಂತ ನನ್ನ ನಂಬಿಕೆ ಇದೆ.